ಬೆಂಗಳೂರಿಗರೇ, ಕಂಡ ಕಂಡಲ್ಲಿ ಕಸವನ್ನ ಎಸಿತಾ ಇದ್ದೀರಾ? ಸಿಕ್ ಸಿಕ್ಕಲ್ಲಿ ಕಸ ಎಸೆದ್ರೆ ಮನೆ ಮುಂದೆ ಬರುತ್ತೆ ರಾಶಿ ರಾಶಿ ಕಸ. ಮನೆ ಮುಂದೆ ಕಸ ಸುರಿಯೋ ಅಭಿಯಾನಕ್ಕೆ ಜಿಬಿಎ ಚಾಲನೆಯನ್ನ ಕೊಟ್ಟಿದೆ. ಈಗಾಗ್ಲೇ ಕಸವನ್ನ ಎಸೆದು ಹೋಗುವವರ ವಿಡಿಯೋ ಕೂಡ ರೆಕಾರ್ಡ್ ಆಗ್ತಾ ಇದೆ. ಎಲ್ ಬೇಕಾದ್ರಲ್ಲಿ ಕಸ ಎಸೆಯೋದು, ನನ್ನನ್ನು ಯಾರು ನೋಡ್ತಾರೆ, ನಾನು ಇಲ್ಲೇ ಕಸ ಹಾಕ್ತೀನಿ ಅಂತ ಹೇಳಿ ಸಿಕ್ಕ ಸಿಕ್ಕ ಟೈಮ್ನಲ್ಲಿ ಕಸ ಎಸೆದು ಹೋಗ್ತಾ ಇದ್ದೀರಾ ಅಂತವರು ಈ ಸುದ್ದಿಯನ್ನ ನೋಡ್ಲೇಬೇಕು. ಈಗಾಗ್ಲೇ ಕಸ ಎಸೆದು ಹೋಗುವವರ ವಿಡಿಯೋಗಳು ಕೂಡ ರೆಕಾರ್ಡ್ ಆಗಿದೆ. ಇವತ್ತು ಅದೇ ವ್ಯಕ್ತಿಗಳ ಮನೆ ಮುಂದೆ ಕಸವನ್ನ ಸುರಿತಾ ಇದ್ದಾರೆ ಸಿಬ್ಬಂದಿಗಳು. ಇನ್ ಮುಂದೆ ರಸ್ತೆ ಬದಿಗಳಲ್ಲಿ ಕಸ ಎಸೆಯದಂತೆ ಈ ರೀತಿಯಾಗಿ ಎಚ್ಚರಿಕೆಯನ್ನ ಕೊಡ್ಲಾಗ್ತಾ ಇದೆ.
ಅದೇ ಡೈಲಿ 5:30ರಿಂದ 6:30 7 ಗಂಟೆ ತನಕ ಇದು ಬರ್ತದೆ.
Okay sir.
But ಯಾರೇ ಕೂಡ ವೆಹಿಕಲ್ ಹಾಕದೇನೆ ಬೈಫರ್ಕೇಶನ್ ಮಾಡಿ ಹಾಕದೇನೆ ಅಲ್ಲಿ ಬಂದು ತಂದು ಡಂಪ್ ಡಂಪ್ ಆಗಿ ಬರ್ತದೆ.
ಹಾಂ ಹಾಂ ಹಾಂ. Okay sir.
ರಾತ್ರಿ ನಾವೆಲ್ಲ 1, 1:30 ತನಕ ಕಾದ್ಕೊಂಡಿದ್ದು.
ಹಾಂ.
ಮಾರ್ಷಲ್ಸ್ ಕೂಡ ಎಲ್ಲ ನಮ್ಮ ಜೊತೆಲಿದ್ದರು.
ಓಕೆ.
ಅದನ್ನು ಅವ್ರು ಕೇಳಿದಾಗ ಫೈನು ಅವ್ರು ಕೊಡಲಿಲ್ಲ.
ಹ್ಞೂ
ಅದರ ವೀಡಿಯೋ ಮಾಡ್ಕೊಂಡ್ಬಂದು ಇಂಥ ಕಾರ್ಯಕ್ರಮ ಮಾಡಿದರೆ ಬೆಂಗಳೂರು ಮಹಾನಗರ ಪಾಲಿಕೆ ಅಥವಾ ಏನು greater bengaluru ಮಾಡಿದರೆ GBA, ಅದು ಒಳ್ಳೆಯ ಕಾರ್ಯಕ್ರಮ.
ಹ್ಞೂ ಹಾಂ
ನಮ್ಮ ಗಿರಿಗೌಡ ಸಾಹೇಬ್ರಿಗೆ thanks ಕೂಡ ಹೇಳ್ತೀವಿ.
ಹಾಂ
ಅದೊಂದು ಫುಲ್ ಪ್ರೋಗ್ರಾಮ್ ಮಾಡಿದ್ದಾರೆ. ಸಹಕರಿಸಿದ ಎಲ್ಲ ಸಿಬ್ಬಂದಿಗಳಿಗೂ ಒಳ್ಳೆ ಧನ್ಯವಾದಗಳು.
ಹ್ಞೂ.
ಅದೇ ಡೈಲಿ.
ವೆಹಿಕಲ್ ಬಂದು ಇಷ್ಟೆಲ್ಲ ಕೊಟ್ಟರು ಸೌಕರ್ಯ, ಇವ್ರು ಕಸ ಹಾಕ್ತಾರೆ ಅಂದರೆ ಇವ್ರು ನರಮನುಷ್ಯರೇ ಅಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಎಲ್ಲ ಎಜುಕೇಟೆಡ್ಸೇ, ಎಲ್ಲ ಬಿಇಗಳು ಮಾಡಿಬಿಟ್ಟು ಸಾಫ್ಟ್ವೇರ್ ಆಗಿರೋರು ಮಾಡೋದು ಕೆಲಸ.
ಎಜುಕೇಟೆಡ್ಸ್ ಮಾಡೋ ಕೆಲಸ, ಕೆಟ್ಟ ಕೆಲಸಕ್ಕೆ ನಮ್ಮ ಅನ್ಎಜುಕೇಟೆಡ್ ಅವರು ಕ್ಲೀನ್ ಮಾಡ್ತಾ ಇದೀವಿ.
ಹಾಂ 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 ಕ್ಲೀನ್ ಮಾಡ್ತಾ ಇರೋದು
ಹೌದು.
ಈ ಕಾರ್ಯಕ್ರಮ ಹೆಂಗೆ ಬೆಂಗಳೂರಲ್ಲಿ ಜಾರಿ ತರ್ಬೋದಾ?
ಇದು ಅಡಿ ಬೆಸ್ಟ್ ಕಾರ್ಯಕ್ರಮ ಸರ್.
ಹಾಂ ಸರ್.
ಯಾರ ಮನೆ ಯಾವ ತಗೊಂಬಂದು ಕಸ ಹಾಕ್ತಾನೆ ಅವನ ಮನೆ ಮುಂದೆ ಸುರಿದು ಈ ರದ್ದಂತ ಮಾಡಿದ್ರೆ ಅವ್ರಿಗೂ ಒಂದು ಮನಸ್ಸಲ್ಲಿ ಬರ್ತದೆ ಅದು, ಈ ಥರ ಮಾಡಬಾರ್ದು, ತಪ್ಪು ಕೆಲಸ ನಾವು ಮಾಡ್ತಾ ಇರೋದು, ತಪ್ಪು ಅಂತ ಗೊತ್ತಿದ್ದು ಮಾಡ್ತಾ ಇದ್ದಾರೆ ಮೂರ್ಖರು.
ಹಾಂ ಸರ್. ಓಕೆ. ಹಾಂ ಸರ್.
ಆ ಮೂರ್ಖರಿಗೆ ಸರಿಯಾದ ಪಾಠ ಕಲಿಸ್ಬೇಕಾದ್ರೆ ನಮ್ಮ DK Shivakumar ಅವ್ರು ಮಾಡಿರೋದೇ ಎಕ್ಸಲೆಂಟ್ ಆಗಿದೆ.
ಓಕೆ.
ಮಾಡಿ ಸರ್ ಈ ಪ್ರೋಗ್ರಾಮ್.
ಹಾಂ ಸರ್. ಇದೆ.
ಅಂದರೆ ನಿಮಗೊಂದು ಅಡಿಷ್ನಲ್ ಬರ್ಡನ್ ಕೆಲಸ ಬಿತ್ತು.
ಓಕೆ ಸರ್, ಮಾಡ್ಬೇಕು ಸರ್, ಏನು ಮಾಡಂಗಿಲ್ಲ.
ಇವ್ರು ಮಾಡೋ ತಪ್ಪಿಗೆ ನಿಮ್ಗೆ ಅಡಿಷ್ನಲ್ ಕೆಲಸ ಏನು ಮಾಡ್ತೀರಾ, ಮಾಡಿ ಬುದ್ಧಿ ಕಲಿಸ್ಬೇಕು.
ಹಾಂ. ಸಾರ್ವಜನಿಕರಿಗೆ ಏನು ಹೇಳ್ತೀರಿ ಸರ್?
ಸಾರ್ವಜನಿಕರಿಗೆ ಎಲ್ಲ ಬುದ್ಧಿ ಕಲ್ತ್ಕೊಳ್ರಪ್ಪ, ಸರಿಯಾಗಿದೆ, ಬಂದಾಗ ಕೋಪ್ರೇಟ್ ಮಾಡಿರಿ.
ಓಕೆ.
ನಮ್ಮ ಕಾರ್ಪೊರೇಷನ್ ಅವ್ರು ಬಂದಾಗ ಅವ್ರಿಗೆಲ್ಲ
ಹಾಂ
ಅವ್ರ ಮನೆ ಕಸನ ಸೆಗ್ರಿಗೇಷನ್ ಮಾಡಿ, ಸೆಗ್ರಿಗೇಷನ್.
ಸಹಕರಿಸಿ ಅವ್ರ ಮನೆ ಕಸನ ಎರಡು ಭಾಗ ಮಾಡಿ ಬರ್ತದಲ್ಲ, ಬಂದು ಪಾಪ ಅವರು ವಿಜಿಲ್ ಹೊಡೆದು ಹೊಡೆದು ಕಾಯ್ತಾರೆ, ಬರ್ತಾರೆ ಅವರು ವಿಜಿಲ್ ಹೊಡೆದು ಹೊಡೆದು ಕಾಯ್ತಾ ಇದ್ದಾರೆ.
ಹಾಂ ಹಾಂ ಸರ್. ಹಾಂ ಸರ್.
ಅವಾಗ ತಗೊಂಬಂದು ಹಾಕಿದ್ರೆ ಆಯಿತು. ಅದು ಬರೋದವರು 6:30 7.